ಸುಬ್ರಹ್ಮಣ್ಯ ಸ್ವಾಮಿಯು ತಾರಕಾಸುರನ ಜೊತೆ ಯುದ್ಧ ಮಾಡಿ ಆರನೇ ದಿನ ಅಂದರೆ ಷಷ್ಠಿಯ ದಿನ ವಿಜಯವನ್ನು ಸಾಧಿಸುತ್ತಾನೆ. ಈ ವಿಜಯದ ಸಂಕೇತವಾಗಿ ಸುಬ್ರಹ್ಮಣ್ಯನಿಗೆ ಉಪವಾಸ, ವ್ರತ, ನಿಯಮಗಳಿಂದ ಪೂಜೆಯನ್ನು ಮಾಡಲಾಗುತ್ತದೆ. ಎಲ್ಲರಿಗೂ ಚಂಪಾಷಷ್ಠಿಯ ಶುಭಾಶಯಗಳು. ಹಾಡು ಶೇಷದೇವ ವಾರುಣಿಪತಿ ಪಾಹಿ, ರಾಗ ಪುನ್ನಾಗವರಾಳಿ, ರಚನೆ ಜಗನ್ನಾಥ ವಿಠಲದಾಸರು, ಹಾರ್ಮೋನಿಯಂ ಕುಮಾರಿ ಮಾನ್ಯತಾ.
ಶೇಷದೇವ ವಾರುಣಿ ಪತಿ ಪಾಹಿ, ಶೇಷದೇವ ವಾರುಣಿ ಪತಿ ಪಾಹಿ, ಶೇಷದೇವ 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 ವಾರುಣಿ ಪತಿ ಪಾಹಿ, ಶೇಷದೇವ ವಾರುಣಿ ಪತಿ ಪಾಹಿ, ಶೇಷದೇವ ಶೇಷದೇವ. ಶೇಷದೇವ ತ್ರೈಭೂಷಣ ಮುಖ ಪರಿಪೋಷಿಸು ಎಮ್ಮಭಿಲಾಷೆಯ ಸಲ್ಲಿಸಿ, ಶೇಷದೇವ ತ್ರೈಭೂಷಣ ಮುಖ ಪರಿಪೋಷಿಸು ಎಮ್ಮಭಿಲಾಷೆಯ ಸಲ್ಲಿಸಿ, ಶೇಷದೇವ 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 ವಾರುಣಿ ಪತಿ ಪಾಹಿ, ಶೇಷದೇವ ವಾರುಣಿ ಪತಿ ಪಾಹಿ, ಶೇಷದೇವ ಶೇಷದೇವ. ಪುಣ್ಯಚರಿತ ಸುಶರಣ್ಯಗೆ ಸುಬ್ರಹ್ಮಣ್ಯ ದೇವ ಕಾರುಣ್ಯ ಮೂರ್ತಿ, ಪುಣ್ಯಚರಿತ ಸುಶರಣ್ಯಗೆ ಸುಬ್ರಹ್ಮಣ್ಯ ದೇವ ಕಾರುಣ್ಯ ಮೂರ್ತಿ, ಶೇಷದೇವ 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 ವಾರುಣಿ ಪತಿ ಶೇಷದೇವ ವಾರುಣಿ ಪತಿ ಪಾಹಿ ಶೇಷದೇವ ಶೇಷದೇವ. ವಾರುಣಿ ಸುಮುಖ ಸರೋರುಹ ದಿನಕರ ತೋರುತ ವಾಂಗ್ರಿ ಮಹೋರಗ ರಾಜ. ವಾರುಣಿ ಸುಮುಖ ಸರೋರುಹ ದಿನಕರ ತೋರುತ ವಾಂಗ್ರಿ ಮಹೋರಗ ರಾಜ. ಶೇಷದೇವ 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 ವಾರುಣಿ ಪತಿ ಪಾಹಿ ಶೇಷದೇವ ವಾರುಣಿ ಪತಿ ಪಾಹಿ ಶೇಷದೇವ ಶೇಷದೇವ. ಪಾತಾಳಪ ಪುರುಹೂತನುತ ಜಗನ್ನಾಥ ವಿಠಲನ ಪ್ರೀತಿ ವಿಷಯನೆ. ಪಾತಾಳಪ ಪುರುಹೂತನುತ ಜಗನ್ನಾಥ ವಿಠಲನ ಪ್ರೀತಿ ವಿಷಯನೆ. ಶೇಷದೇವ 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 ವಾರುಣಿ ಪತಿ ಪಾಹಿ ಶೇಷದೇವ ವಾರುಣಿ ಪತಿ ಪಾಹಿ ಶೇಷದೇವ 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 ಶೇಷದೇವ.
ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಅಲ್ಲಿಯವರೆಗೂ ನಮಸ್ತೆ.